ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆಯ ಒಂದು ಅಂಗವಾಗಿ ಇವತ್ತು ದೆಹಲಿಯಿಂದ ಒಂದು ಫೌಂಟೇನ್ ಮಾಡುವ ಕಂಪನಿಯವರು ಬಂದಿದ್ದಾರೆ. ಅವರು ಜರ್ಮನಿ ಟೆಕ್ನಾಲಜಿ ಇರುವಂಥದ್ದು, ಅಂದ್ರೆ ಜರ್ಮನಿ ಕೊಲಬರೇಷನ್ ಆಗಿ ಅವರು ದೊಡ್ಡ ದೊಡ್ಡ ಫೌಂಟೇನ್ಗಳನ್ನು ಮತ್ತೆ ರೇಡಾರ್ ಲೈಟ್ಗಳನ್ನು ಮಾಡ್ತಾರೆ. ಈ ದೇಶದಲ್ಲಿ ಒಂದು ವಿಶೇಷ ರೀತಿಯಂತ ಲೈಟಿಂಗ್ ಸಿಸ್ಟಮ್ ಅನ್ನು ಮಾಡ್ತಾರೆ. ಅವರು ಇವತ್ತು ಡೆಲ್ಲಿಯಿಂದ ಬರಲಿಕ್ಕೆ ಹೇಳಿದ್ರೆ ಡೆಲ್ಲಿಯಿಂದ ಬಂದು ಅದನ್ನು ಎಲ್ಲ ನೋಡುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವ ರೀತಿ ಮಾಡಬಹುದು, ಎಸ್ಟಿಮೇಟ್ ಅನ್ನು ಕೊಡ್ತಾರೆ. ಅವರ ಪ್ರಕಾರ ಸುಮಾರು ಏಳರಿಂದ ಎಂಟು ಕೋಟಿ ರೂಪಾಯಿಯಲ್ಲಿ ಇದನ್ನು ಮಾಡಬಹುದು ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅವರ ಎಸ್ಟಿಮೇಟು, ಡಿಸೈನು ಅದನ್ನೆಲ್ಲ ಮಾಡಿ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ರೇಟ್ ಎಲ್ಲ ಫೈನಲೈಸ್ ಆಗ್ತದೆ. ನಮ್ಮ ಕಲ್ಪನೆ ಇರುವುದು ಇಷ್ಟೇ, ದೇವಸ್ಥಾನದ ಜೊತೆಗೆ ಸಾಯಂಕಾಲದ ಇಡೀ ನಮ್ಮ ಪುತ್ತೂರಿನ ಜನರಿಗೆ ಮಾತ್ರ ಅಲ್ಲ, ಹೊರಗಡೆಯಿಂದ ಬರುವವರನ್ನು ಅಟ್ರಾಕ್ಟ್ ಮಾಡಬೇಕು. ಒಂದು ವಿಶೇಷ ರೀತಿಯ ಆಕರ್ಷಣೆಯ ಸಂಗತಿಗಳು ಇರಬೇಕು. ಒಂದು ಕಡೆ ದೇವಸ್ಥಾನ, ಒಂದು ಕಡೆ ದೇವಸ್ಥಾನದ ಇವತ್ತು ಮೈಸೂರಿಗೆ ನೀವು ಹೋದ್ರೆ ಮ್ಯೂಸಿಕಲ್ ಫೌಂಟೇನ್ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ಕೆ ಆರ್ ಎಸ್ಗೆ ಹೋಗ್ತೀವಿ. ಯಾವನಿಗಾದ್ರೂ ಮ್ಯೂಸಿಕಲ್ ಫೌಂಟೇನ್ ಭಾರಿ ಹಿಂದಿದ್ದು, ಚಿಕ್ಕ ಮಕ್ಕಳಿಗೆ ಇದಿರುವುದು ಯಾರು ಅದನ್ನು ನೋಡ್ ನೋಡದವರು ಯಾರು ಇಲ್ಲ ಮ್ಯೂಸಿಕಲ್ ಫೌಂಟೇನ್. ಅದೇ ರೀತಿ ಪುತ್ತೂರಿಗೆ ಬಂದಾಗ ಏನೇನು ನೋಡ್ಬೋದು? ಪುತ್ತೂರಿಗೆ ಬಂದ ದೇವಸ್ಥಾನವನ್ನು ನೋಡ್ಬೋದು, ಮ್ಯೂಸಿಕಲ್ ಫೌಂಟೇನ್ ನೋಡ್ಬೋದು, ನಿರ್ಮಲ ಗುಡ್ಡೆಗೆ ಹೋಗಿ ನೋಡ್ಬೋದು, ದೇಶದ ಧ್ವಜ ಹಾರುವುದನ್ನು ನೋಡ್ಬೋದು. ಈ ತರ ಎಲ್ಲ ವ್ಯವಸ್ಥೆಗಳು ಆಗಬೇಕು ಅಂತ ನಮ್ಮ ಕಲ್ಪನೆ ಇದೆ. ಅದಕ್ಕಾಗಿ ಅವರು ಇವತ್ತು ಬಂದಿದ್ದಾರೆ, ಎಸ್ಟಿಮೇಟ್ ಅನ್ನು ಕೊಟ್ಟಿದ್ದಾರೆ. ಮುಂದಿನ ನಮ್ಮ ಜೀರ್ಣೋದ್ಧಾರದ ವ್ಯವಸ್ಥೆಯಲ್ಲಿ ಅದನ್ನು ಕೂಡ ಸೇರಿಸಿ ಕೆರೆಯನ್ನು ಅಭಿವೃದ್ಧಿ ಮಾಡೋ ಜೊತೆಗೆ ಅದನ್ನು ಮಾಡುವಂತ ಕೆಲಸ. ಅದಕ್ಕೆ ನಿರ್ವಹಣೆಗೆ ನಾವೊಂದು ಜನ ಇಡಬೇಕಾಗ್ತದೆ, ಒಂದು ಆಪರೇಟರ್ ರೂಮ್ ಇಡಬೇಕಾಗ್ತದೆ. ಅದು ದೊಡ್ಡ ಪ್ರಾಜೆಕ್ಟ್, ಒಬ್ಬ ವ್ಯಕ್ತಿ ಅದಕ್ಕಾಗಿ ಇಡಬೇಕಾಗ್ತದೆ. ಆ ನಂತರ ಅವರು ಮೇಂಟೆನೆನ್ಸ್ ಅನ್ನು ಅವರು ಡೆಲ್ಲಿಯಿಂದ ಬರ್ತಾ ಇರ್ತಾರೆ. ಚಿಕ್ಕ ಚಿಕ್ಕದು ಮಾಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆಗಳು ನಮ್ಮ ಈ ಭಾಗದಲ್ಲಿ ಸಿಗ್ಬೋದು. This is one of the best company in ನಮ್ಮ ನಮ್ಮ ದೇಶದಲ್ಲಿ. ಅವ್ರಿಗೆ ಕೊಡುವಂತ ನಾವು ಹಿಂದೆ ಕೂಡ ದೊಡ್ಡ ದೊಡ್ಡದು ಮಾಡಿದ್ದಾರೆ, ರಾಜ್ಯದ ದೆಹಲಿಯಲ್ಲಿ ದೊಡ್ಡ ದೊಡ್ಡ ಮಾಡಿದ್ದಾರೆ, ಬೇರೆ ಬೇರೆ ದೇಶದ ಭಾಗಗಳಲ್ಲಿ ಮಾಡಿದ್ದಾರೆ. ಒಂದು ಕ್ವಾಲಿಟಿ ಮತ್ತೆ ಎಕ್ಸ್ಪೀರಿಯನ್ಸ್ ಇರುವಂತಹ ವೆಂಡರ್ ಅನ್ನು ಕರೆದು ಎಸ್ಟಿಮೇಟ್ ತಗೊಳ್ಳುವಂತ ಕೆಲಸ. ಈಗ ಅವರು ಇಲ್ಲಿಂದ ಭೇಟಿಯಾದ ನಂತರ ಉಪ್ಪಿನಂಗಡಿ ಬರ್ತಾರೆ. ಉಪ್ಪಿನಂಗಡಿ ನಮ್ದು ಸುಮಾರು ಹದಿನೈದು ಕೋಟಿಯಿಂದ ಮೇಲ್ಪಟ್ಟ ದೊಡ್ಡ ಫೌಂಟೇನ್ ಅನ್ನು ಮಾಡುವಂತ, ನದಿಯಲ್ಲಿ ಮಾಡುವಂಥದ್ದು. ಒಂದು ಹದಿನೈದು ಕೋಟಿಯಿಂದ ಮೇಲೆ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಲ್ಲಿ ಅದನ್ನು ಮಾಡ್ತೀವಿ. ಒಂದು ಆರೇಳು ಕೋಟಿ ರೂಪಾಯಲ್ಲಿ ಇದನ್ನು ಮಾಡುವಂತ ಕೆಲಸ.
ಸರ್, ಈಗ ದೇವಸ್ಥಾನದ ಕೆರೆಯಲ್ಲಿ, ಕೃಷ್ಣಾತೀರ್ಥದ ಕೆರೆಯಲ್ಲಿ ಕಾರಂಜಿ ನೀರು ಅದಕ್ಕೆ ಬೀಳ್ಬಾರ್ದು ಅಥವಾ ಅದರಿಂದ ನೀರನ್ನ ಬಳಸ್ಕೊಳ್ಬಾರ್ದು ಅಂತ ಹೇಳೋದು ಇದೆ. ಈಗ ಅದನ್ನು ಹೇಗೆ ಪರ್ಯಾಯವಾಗಿ ಬಳಸ್ಕೊಳ್ಬಾರ್ದು?
ದೇವಸ್ಥಾನದ ಕೆರೆಯ ನೀರು ಹೊರಗಿನ ನೀರು ಅದಕ್ಕೆ ಬೀಳಬಾರ್ದು.
ಮತ್ತು ಒಳಗಡೆ ಇರುವ ನೀರು ಏನು ಕೆಲವು ಈಗ ನಾವು ಅದಕ್ಕೆ ನೀರು ಹಾಕಬೇಕಾಗ್ತದೆ. ಈಗ ಮಳೆಗಾಲದಲ್ಲಿ ನಾವು ನೀರು ಇರ್ತದೆ, ಬೇಸಿಗೆ ಕಾಲದಲ್ಲಿ ನೀರು ಇರುವುದಿಲ್ಲ. ನಾವು ಬೋರಲ್ಲೆಲ್ಲ ಅದಕ್ಕೆ ತುಂಬಿಸ್ತಿರುವಂಥದ್ದು. ಈಗಲೂ ಕೂಡ ಹಾಗೆ ಆ ಮೀನು ಬಾಕಿ ಅದಕ್ಕೆ ಬೇಕು ಅದರಲ್ಲಿ ಅಂತ ಇದಾಗುವಂಥದ್ದೇನಿಲ್ಲ. ಸುತ್ತು ಪೂರ್ತಿ ಗ್ರನೈಟ್ ಹಾಕ್ತೀವಿ. ಹೊರಗಡೆ ಮಳೆ ನೀರು ಅದಕ್ಕೆ ಬೀಳೋದು ಹೇಗೂ ಬೀಳ್ತದೆ, ಅದನ್ನು ಯಾರಿಗೂ ತಡೀಲಿಕ್ಕೆ ಆಗುದಿಲ್ಲ. ಒಳಗಡೆಯಿಂದ ಮತ್ತೆ ಶುದ್ಧ ಇರಬೇಕು ಅಂತ ಅಷ್ಟೇ, ಅದು ಮೇಂಟೈನ್ ಮಾಡುವಂತ ಕೆಲಸಗಳು ಮಾಡ್ತೇವೆ. ಫಸ್ಟಲ್ಲಿ ಚಿಂತನೆ ನಾವು ನೋಡಿದ್ದೇವೆ, ಅದರಲ್ಲಿ ಮಾಡಬಹುದು ಅಂತ ದೇವರ ಅಪ್ಪಣೆ ಬಂದಿದೆ. ದೇವರಿಗೆ ಕಿರಾಣಕ್ಕೆ ಹೋಗುವಂತ ಜಾಗವನ್ನು ಬಿಟ್ಟು ಮಾಡಬಹುದು ಅಂತ ಬಂದಿದೆ. ಆ ಪ್ರಕಾರ ಅದನ್ನು ನೋಡಿಕೊಂಡು ದೇವಸ್ಥಾನದ ಆದ್ಯತೆ ಕೊಟ್ಟು ಅದನ್ನು ಮಾಡುವಂತ ಕೆಲಸ.
ಮಾಸ್ಟರ್ ಪ್ಲಾನ್ ಅಲ್ಲಿ ಪ್ಲಾನ್ ಯಾವಾಗ ಈಗ?
ಮಾಸ್ಟರ್ ಪ್ಲಾನ್ ಈಗ ಒಂದು ರಫ್ ಬಂದಿದೆ. ನಮ್ಮ ಅಧ್ಯಕ್ಷರು ಅದರ ಬಗ್ಗೆ ಅವರಿಗೆ ಹೇಳಿದ್ದೀವಿ, ಹದಿನೈದು ದಿವಸದೊಳಗೆ ಮಾಸ್ಟರ್ ಪ್ಲಾನ್ ಅನ್ನು ಮಾಡಬೇಕು, ಹದಿನೈದು ವರ್ಷ ದಿವಸದೊಳಗೆ ಜೀರ್ಣೋದ್ಧಾರ ಸಮಿತಿಯನ್ನು ಫುಲ್ ಪ್ಲೆಜ್ ಮಾಡಬೇಕು. ಜೀರ್ಣೋದ್ಧಾರ ಸಮಿತಿ ಹೆಸರುಗಳನ್ನೆಲ್ಲ ಕಳಿಸಿದ್ದೀವಿ. ಈಗ ತಾನೇ ಅವ್ರದ್ದು ಪೊಲೀಸ್ ರಿಪೋರ್ಟ್ಗಳೆಲ್ಲ ಆಗ್ತಾ ಇದೆ. ಆ ಪೊಲೀಸ್ ರಿಪೋರ್ಟ್ ಆದ ಕೂಡಲೇ ಜೀರ್ಣೋದ್ಧಾರ ಸಮಿತಿ ಫುಲ್ ಆಗ್ತದೆ. ಆಗ ಮಾಸ್ಟರ್ ಪ್ಲಾನ್ ಕೂಡ ಅಪ್ರೂವ್ ಆಗಿ ಬರಬೇಕು. ಇನ್ನು ಕನಿಷ್ಠ ಒಂದು ತಿಂಗಳೊಳಗೆ ಜೀರ್ಣೋದ್ಧಾರದ ಕೆಲಸವನ್ನು ಆರಂಭ ಮಾಡ್ತೇವೆ. ಸರ್ಕಾರದಿಂದ ಬರುವಂತದ್ದು ಕೆರೆಗೆ ಒಂದು ಏಳು ಕೋಟಿ ಎಂಟು ಕೋಟಿ ಆಲ್ರೆಡಿ ನಿಗದಿ ಮಾಡಿದ್ದೀವಿ. ರಸ್ತೆಗೆ ಮೂರು ಕೋಟಿ ರೂಪಾಯಿಯನ್ನು ಈಗಲೇ ಇಟ್ಟಿದ್ದೀವಿ. ಧ್ವಜಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ. ಇನ್ನು ನಮ್ಮ ಜನಗಳ ಇನ್ವಾಲ್ವ್ಮೆಂಟ್ ಕೂಡ ಬೇಕಾಗ್ತದೆ. ನಾವು ನಮ್ಮ ದೇವಸ್ಥಾನ ಅಂತ ಬರಬೇಕಿದ್ರೆ ಎಲ್ಲ ಗ್ರಾಮ ಸಮಿತಿಯನ್ನು ಮಾಡ್ತಾ ಇದ್ದೀವಿ. ಆ ಗ್ರಾಮ ಸಮಿತಿ ಮುಖಾಂತರ ಎಲ್ಲರೂ ಸೇರಿಕೊಂಡು ಏನೇನು ಕೆಲವು ತೆರವುಗೊಳಿಸುವಂಥದ್ದನ್ನು ತೆರವುಗೊಳಿಸುವಂಥದ್ದು. ಒಂದ್ಸಲ ಈ ಮಳೆ ಮುಗ್ದ ಕೂಡಲೇ ಈ ಡ್ರೈನೇಜ್ ಸಿಸ್ಟಮ್ಗೆ ಬೇಕಾಗುವಂತ ವ್ಯವಸ್ಥೆಗಳನ್ನ ಮಾಡಿ ಆರಂಭ ಮಾಡ್ತೀವಿ.
ಕಾರಂಜಿ ಮ್ಯೂಸಿಕ್ ಚೇಂಜ್ ಆಗ್ತದಲ್ಲ, ದೇವಸ್ಥಾನ ಇತಿಹಾಸ ಬರುವಂತ ಆ ಥರ.
ಕಾರಂಜಿಯಲ್ಲಿ ದೇವರ ಹಾಡುಗಳನ್ನೇ ಹಾಡಿ ಅದಕ್ಕೆ ಆಗುವಂಥದ್ದು. ನಮ್ಮ ಕಲ್ಪನೆ ಇರುವುದು ಓಂ ನಮ ಶಿವಾಯ ಅನ್ನುವಾಗ ಇವರು ನೂರು ಬಿತ್ತು ಹಾಕ್ತಾರೆ. ಅದನ್ನು ಜನ ನೋಡಿ ಸಂತೋಷ ಪಡಬೇಕು. ಸಾಯಂಕಾಲ ನೀವು ಏನು ಪುತ್ತೂರಿನವ್ರು ಬಂದು ಇಲ್ಲಿ ಹರಿಕಥೆಗಳು ನಡೀತಾ ಇರ್ತದೆ, ಕಾರಂಜಿ ಶೋ ನಡೀತಾ ಇರ್ತದೆ. ಆ ಟೈಮಿಗೆ ಬಂದು ಕೂತ್ಕೊಂಡ್ರೆ ಮನಸ್ಸಿಗೆ ಒಂದು ನೆಮ್ಮದಿ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಹರಿಕಥೆಗಳನ್ನು ಕೇಳೋದು, ಕೂತ್ಕೊಂಡು ಸಣ್ಣ ವಾತಾವರಣದಲ್ಲಿ ನೋಡ್ಕೊಳ್ಳೋದು, ಆನಂತರ ಈ ಕಾರಂಜಿ ಹಾಡುವುದನ್ನು ನೋಡ್ಕೊಳ್ಳೋದು. ಒಂದಷ್ಟು ಜನರ ಬೇಡಿಕೆ ಇದೆ. ಈಗಲೇ ನಾವು ಅದನ್ನು ಒಬ್ಬರೊಬ್ಬರೇ ನಾವು ತಗೊಳ್ಳಿಕ್ಕೆ ಆಗುದಿಲ್ಲ. ಕೆಲವರು ಜನರು ದೇವಸ್ಥಾನಕ್ಕೆ ಬರುವವರು ಇಂಥದೇ ಬಟ್ಟೆಯನ್ನು ಹಾಕೊಂಡು ಬರಬೇಡಿ ಅಂತ ಹೇಳಲಿಕ್ಕೆ ಜನಗಳ ಇನ್ಫ್ಲೋ ಕಡಿಮೆ ಆಗ್ತದೆ. ನನಗೆ ಗೊತ್ತಿರುವುದು ಜನಗಳ ಹತ್ರ ಅಭಿಪ್ರಾಯವನ್ನು ಕೇಳಿ ಮಾಡ್ತೇವೆ ಹೊರತು ಸೀದಾ ಕೂಡ ಅದನ್ನು ಹಾಕೊಂಡು ಮಾಡಿ ಇದನ್ನು ಹಾಕೊಂಡು ಮಾಡಿ ಈಗ ಹೇಳಲಿಕ್ಕೆ ಆಗುದಿಲ್ಲ. ನಾವು ಸಾರ್ವಜನಿಕ ಸಭೆಯನ್ನು ಕರೆದು ಅದರ ಬಗ್ಗೆ ಅಭಿಪ್ರಾಯವನ್ನು ಕರ್ಕೊಂಡು, ಈಗ ಕೆಲವು ದೇವಸ್ಥಾನಗಳು ನೀವು ನೋಡಿರ್ಬೋದು, ಶರ್ಟ್ ತೆಗೆದು ಒಳಗೆ ಹೋಗ್ಬೇಕು. ಅಲ್ಲಿ ಕೆಲವರು ಹೊರಗಡೆಯನ್ನೇ ಕೈ ಮುಗ್ದು ಹೋಗ್ತಾರೆ. ಶರ್ಟ್ ತೆಗಿಲಿಕ್ಕೆ ಸ್ವಲ್ಪ ಅವರು ಡ್ರೆಸ್ಸಿಂಗ್ ಇರ್ಬೋದು, ಬಾಕಿದ್ದು ಹಿಂಜರಿತಾರೆ. ಅಂತ ವ್ಯವಸ್ಥೆಗಳು ಆಗ್ಬಾರ್ದು. ಪೂರ್ತಿ ಸಾರ್ವಜನಿಕರ ವಿಚಾರವನ್ನು ತೆಗೆದುಕೊಂಡು ಆನಂತರ ಅದರ ಬಗ್ಗೆ ಈಗ ಯಾವುದೇ ನಿರ್ಧಾರ ಆ
ಕೇರಳದಲ್ಲಿ ಈಗಾಗಲೇ ಇದೆ. ಕೇರಳದಲ್ಲಿ ಈಗ.
ಕೇರಳದಲ್ಲಿ ಮತ್ತು ತಮಿಳುನಾಡಲ್ಲಿ ಏನು ಪ್ರವಾಸಿಗರು ಹೆಚ್ಚು ಬರುವಂತ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಇದೆ.
ಮತ್ತೆ ಶೃಂಗೇರಿಯಲ್ಲಿ.
ಬಟ್ಟೆ ಬಟ್ಟೆ ಮತ್ತು ಶಾಲು, ನೀವು ಮಹಿಳೆಯರು ಸೀರೆ ಅಥವಾ ಸರಿಯಾದ ಒಂದು ದೇಸಿ ಉಡುಪನ್ನು ಹಾಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ಇದೆ. ಅದನ್ನಾದ್ರೂ ಇಲ್ಲಿ ಮಾಡ್ಬೋದಲ್ಲ.
ಅದನ್ನು ಮಾಡ್ಲಿಕ್ಕೆ ಅದು ಸಾರ್ವಜನಿಕರ ನೋಡಿ ಅಶೋಕ್ ರೈ ಶಾಸಕರು ಒಬ್ಬರೇ ಮಾಡಿದರಂತ ಆಗ್ಬಾರ್ದು.
ಸಾರ್ವಜನಿಕರ ಅಭಿಪ್ರಾಯವನ್ನು ಪಡ್ಕೊಳ್ಳೋದು. ನಾವು ಯಾವುದೇ ವಿಚಾರವನ್ನು ತಗೊಳ್ಳುವಾಗ ನಮಗೆ ಮಾಡ್ಬೋದು, ಅಧಿಕಾರ ಇದೆ, ಇಲ್ಲದ ಇದು ಮಾಡ್ಬೋದು, ಸರಿಯಲ್ಲ. ಎಲ್ಲ ಸಾರ್ವಜನಿಕರೇ ಬೇಕಿದ್ರೆ ನನಗೇನು ತೊಂದರೆ ಇದೆ, ಅದು ಕೂಡ ಮಾಡ್ಬೋದು. ಸಾರ್ವಜನಿಕರ ಅಭಿಪ್ರಾಯವನ್ನು ಪಡ್ಕೊಂಡು ಪಡ್ಕೊಂಡು ಮಾಡ್ಬೋದು. ಬೋರ್ಡ್ ಎಲ್ಲ ಹಾಕಿದ್ದಾರೆ, ಅದು ಸ್ಪೆಸಿಫಿಕ್ ಇಲ್ಲ. ಸಾರ್ವಜನಿಕರು ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.